ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ವೀಡಿಯೋ ಮಾಡ್ತಿರೋದು ಏನಕ್ಕೆ ಅಂದರೆ, ಮೀಶೋಯಿಂದ ಸ್ವಲ್ಪ ಒಂದು ಇಯರಿಂಗ್ಸು ಮತ್ತು ನೆಕ್ಲೆಸ್ಸು, ಒಂದು ರೆಡಿಮೇಡ್ ಬ್ಲೌಸು ಮತ್ತು ಒಂದು ಜೀನ್ಸ್ಗೆ ಹಾಕುವಂಥ ಶರ್ಟು ಆರ್ಡರ್ ಮಾಡಿದ್ದೆ. ಎಲ್ಲ ಬಂದಿದೆ, ಕ್ವಾಲಿಟಿ ಚೆನ್ನಾಗಿದೆ. ಅದನ್ನು ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಇವಾಗ ಒಂದೊಂದೇ ತೋರಿಸ್ತೀನಿ ನೋಡಿ. ಇಯರಿಂಗ್ಸು, ಇದು ರೆಡಿಮೇಡ್ ಬ್ಲೌಸು ಮತ್ತು ಇದು ಜೀನ್ಸು ಅಥವಾ ಫಾರ್ಮಲ್ ಪ್ಯಾಂಟ್ಗಳಿಗೆಲ್ಲ ಹಾಕ್ಕೊಳ್ಳೋಂಥ ಶರ್ಟು. ಕ್ವಾಲಿಟಿ ಅಂತೂ ಎಲ್ಲದೂ ಮಸ್ತಾಗಿದೆ. ಒಂದೊಂದೇ ನಾನು ನಿಮಗೆ ಶೋ ಮಾಡ್ತಾ ಹೋಗ್ತೀನಿ. ಈಗ ಮೊದಲಿಗೆ ನಾನು ಇಯರಿಂಗ್ಸು ಮತ್ತು ನೆಕ್ಲೆಸ್ಸು ಇರೋವಂಥದ್ದನ್ನು ಬಾಕ್ಸು ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಸಿಂಪಲ್ಲಾಗಿ ನೀವು ಎಲ್ಲಾರ ದೇವಸ್ಥಾನಕ್ಕೆ ಹೋಗಬೇಕು, ಸಿಂಪಲ್ಲಾಗಿ ಯಾವ್ದಾರ ಫಂಕ್ಷನ್ಗೆ ಹೋಗಬೇಕು ಅಂದರೆ ತುಂಬಾ ಚೆನ್ನಾಗಿದೆ. ವೈಟು ಮತ್ತು ಮರೂನ್ ಕಲರು ಇದು ಅರಳು ಆಲ್ಮೋಸ್ಟ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಇದರಲ್ಲಿ ಎಲ್ಲ ಮುಂಚೆ ಬೇರೆ ಬೇರೆ ಕಲರೆಲ್ಲ ಇತ್ತು ಅನಿಸುತ್ತೆ, ಇವಾಗ ಇದು ಒಂದೇ ಕಲರ್ ಇರೋದು. ತುಂಬ ಚೆನ್ನಾಗಂತೂ ಇದೆ, ತೋರಿಸ್ತೀನಿ ನಾನು ನಿಮಗೆ. ಮರೂನ್ ಕಲರ್ ಅರಳು ಬಂದಿದೆ, ಸುತ್ತ ಡೈಮಂಡ್ ಅರಳು ಥರ. ತುಂಬ ಅಂದರೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ನೀವು ಸಿಂಪಲ್ಲಾಗಿ ಯಾವ್ದಾದ್ರು ಪೂಜೆಗೋ ಇಲ್ಲ ಯಾವ್ದಾರು ದೇವಸ್ಥಾನಕ್ಕೋ ಸಿಂಪಲ್ಲಾಗಿ ನೀವು ಔಟಿಂಗ್ ಹೋಗಬೇಕು ಅಂದರೆ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮಗೆ. ಈ ವೈಟ್ ಮಣಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಮುತ್ತಿನ ಮಣಿ ಥರನೇ ಕಾಣುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬಾ ಕಡಿಮೆ ಪ್ರೈಸ್ ಇದು. ಗೋಲ್ಡ್ ಪ್ಲೇಟೆಡ್ ಮೇಲ್ಗಡೆ ಎಲ್ಲ ನೋಡಿ ನಿಮ್ಗೆ ಕಾಣಿಸ್ತಿದೆ, ತುಂಬ ಲುಕ್ಕಾಗಿರುತ್ತೆ. ಇದ್ರ ರಿಯಲ್ ಪ್ರೈಸ್ ಬಂದು ನಿಮಗೆ 178 ತೋರಿಸ್ತಿದೆ. ಇವಾಗ ಸ್ವಲ್ಪ ಜಾಸ್ತಿ ಆಗಿದ್ರೂ ನಿಮಗೆ 200 ಒಳಗಡೆ ಸಿಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಲಿಂಕು ನಾನು ಇದ್ರ ಜೊತೆ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ. ರೆಡಿಮೇಡ್ ಬ್ಲೌಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಒಂದೇ ಅಂತಲ್ಲ, ತುಂಬ ವೆರೈಟೀಸು ರೆಡಿಮೇಡ್ ಬ್ಲೌಸ್ ಇದೆ ಮೀಶೋದಲ್ಲಿ. ನೋಡಿ, ಇದು ಕ್ರೇಪ್ ಬಟ್ಟೆ, ನಾರ್ಮಲ್ ಸ್ಲೀವ್ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. 30ಯಿಂದ 34, 34ರಿಂದ 38 ಆಲ್ಟರಬಲ್ ಇರುತ್ತೆ ಇದು. ತುಂಬ ನೋಡಿ ಎಲ್ಲ ಕಲರು ಮ್ಯಾಚ್ ಆಗುತ್ತೆ. ನೀವು ಇದು ಕ್ರೀಮ್ ಕಲರು ತೊಗೊಂಡಿರೋದು. ಫ್ರಂಟ್ ಹುಕ್ ಬರುತ್ತೆ, ಹುಕ್ಕು ಅಷ್ಟೇ ತುಂಬ ನೀಟಾಗಿ ಕೊಟ್ಟಿದ್ದಾರೆ ನೋಡಿ. ಟೈಲರ್ ಕೂಡ ಎಷ್ಟೊಂದು ಹುಕ್ಕು ಲುಪ್ಪು ಎಲ್ಲ ನೀಟಾಗಿ ಇದು ಮಾಡಿಕೊಡಲ್ಲ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಬ್ಯಾಕು ರೌಂಡ್ ನೆಕ್ ಬರುತ್ತೆ. ಬಟ್ಟೆನೂ ಅಷ್ಟೇ ಸಿಕ್ಕಾಪಟ್ಟೆ ಸಾಫ್ಟಾಗಿದೆ.
ಆಮೇಲೆ ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸ್ಲೀವ್ ಕೂಡ ಚೆನ್ನಾಗಿದೆ. ಫ್ರಂಟು ಮತ್ತು ಬ್ಯಾಕು ಎರಡು ಸೈಡು ನಾವು ಈಗ ಟೈಲರ್ ಹತ್ರ ಕೊಟ್ಟರೆ ಈ ಥರ ಡಿಸೈನು ಸ್ವಲ್ಪ ದಪ್ಪ ದಪ್ಪಾಗಿ ಬಲೂನ್ಸ್ ಇಟ್ಟು ಈ ಥರ ಡಿಸೈನ್ ಮಾಡಿಸ್ಕೋತೀವಲ್ಲ, ಆ ಥರ ಇವರು ತುಂಬಾ ಸಣ್ಣದಾಗಿ ತೊಗೊಂಡಿದ್ದಾರೆ ನೋಡಿ. ತುಂಬ ಸಣ್ಣದಾಗಿ ತೊಗೊಂಡು ಪೈಪಿಂಗ್ ಮೇಲೆ ಡಿಸೈನ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಬ್ಲೌಸ್ದು. ನೀವು 30ಯಿಂದ 38ವರೆಗೂ ಆಲ್ಟರಬಲ್ ಸಿಗುತ್ತೆ ಇದು. ಯಾವ ಕಲರ್ ಬೇಕು, ಎಷ್ಟೊಂದು ಕಲರ್ ಇದೆ ಇದರಲ್ಲಿ, ವೈಟು, ಗೋಲ್ಡು, ಕ್ರೀಮು. ಅದರಲ್ಲಿ ಇವಾಗ ಯಾವ್ಯಾವ ಕಲರ್ ಅವೈಲಬಲ್ ಇದೆ ಅದನ್ನು ನೋಡಿಕೊಂಡು ನಿಮ್ಗೆ ಯಾವ್ದು ಬೇಕೋ ಅದು ಬುಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತುಂಬಾ ಕಲರು ಯೂನಿಕ್ ಆಗಿದೆ. ಮತ್ತು ಎಲ್ಲದಕ್ಕೂ ನೀವು ಯಾವುದೇ ಕಲರ್ಗಾದರೂ ಮ್ಯಾಚ್ ಆಗುತ್ತೆ ಗೋಲ್ಡು ಮತ್ತು ಈ ಥರ ಕ್ರೀಮ್ ಕಲರ್ ತೊಗೊಂಡ್ರೆ. ಈ ಬ್ಲೌಸು ನಿಮಗೆ ಹೊರ್ಗಡೆ ಏನಿಲ್ಲ ಅಂದರೂ ನಿಮ್ಗೆ ಕಡಿಮೆ ಅಂದರೆ 500, 1000 ರೂಪಾಯಿ, 500 ಮೇಲೇ ಇರುತ್ತೆ. ಮೀಶೋದಲ್ಲಿ ನಿಮಗೆ ಇದು 289 ರೂಪಾಯಿಗೆ ಸಿಗ್ತಾ ಇದೆ. 289 ಅಂದರೆ 300 ರೂಪಾಯಿ ಅಂದ್ಕೊಳ್ಳಿ. ಅಷ್ಟು ಕಡಿಮೆಗೆ ಎಲ್ಲಿ ಕೊಡ್ತಾರೆ ಹೇಳಿ? 300 ರೂಪಾಯಿಗೆ ಬ್ಲೌಸು ನೀವು ಆಲ್ಟ್ರ್ ಕೂಡ ಮಾಡಿಸ್ಕೋಬೋದು. ಹಾಗಾಗಿ ತುಂಬ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಷ್ಟ ಆದರೆ ನೀವು ಲಿಂಕ್ ಇದ್ರ ಜೊತೆ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಶರ್ಟು ನೋಡಿ. ಇದು ವೈಟು ಅಲ್ಲ, ಪೂರ್ತಿ ಕ್ರೀಮು ಅಲ್ಲ, ಇದು ಕಲರು ಕ್ರೀಮು ಮತ್ತು ಸ್ವಲ್ಪ ಬ್ಲ್ಯಾಕು ಮಿಕ್ಸು. ನೀವು ಈ ಕಲರ್ ನೀವು ಯಾವುದ್ರ ಜೊತೆ ಕೂಡ ಮ್ಯಾಚ್ ಮಾಡ್ಕೋಬೋದು. ಯಾವುದೇ ಕಲರು ಜೀನ್ಸ್ ಆಗಲಿ ಅಥವಾ ಫಾರ್ಮಲ್ ಪ್ಯಾಂಟ್ ಆಗಲಿ ಹಾಕ್ಕೋಬೋದು. ಅದು ಲೇಡೀಸ್ಗೆ ಈ ಥರದ್ದು ಕ್ಲಾತ್ ಏನು ಗೊತ್ತಾ, ಇದು ಕಾಟನ್ ಬ್ಲೆಂಡು, ತುಂಬ ಸಾಫ್ಟಾಗಿದೆ. ನಿಮಗೆ ಆಫೀಸ್ಗೆ ಹೋಗೋರಿಗೆಲ್ಲ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ. ಕಾಟನ್ ಬ್ಲೆಂಡ್ ಆಗಿರೋದ್ರಿಂದ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಆಮೇಲೆ ನೋಡಿ ಕಲರು ನಿಮಗೆ ಇದು ನೋಡಿ, ರೆಗ್ಯುಲರ್ ಸ್ಲೀವ್ ಬರುತ್ತೆ ನಿಮಗೆ. ಇದು XS ಸೈಜಿಂದ 4XL ಸೈಜ್ವರೆಗೂ ಅವೈಲಬಲ್ ಇದೆ. ನಿಮ್ಗೆ ಯಾವ ಸೈಜ್ ಬೇಕು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಜೀನ್ಸ್ ಮೇಲೆ ಮತ್ತು ಫಾರ್ಮಲ್ ಪ್ಯಾಂಟ್ ಮೇಲೆ ಕೂಡ ಹಾಕೋಬೋದು. ತುಂಬ ಲುಕ್ಕು, ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮಗೆ. ಆಫೀಸ್ ವೇರ್ಗಂತೂ ತುಂಬಾ ಚೆನ್ನಾಗಿದೆ ಕ್ಲಾತು. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯಿತು ಅಂದರೆ ಲಿಂಕ್ ಇದ್ರ ಜೊತೆ ಕೊಟ್ಟಿರ್ತೀನಿ ನಾನು, ದಯವಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ, ನಾನು ತೋರಿಸಿದ್ರಲ್ಲಿ ನಿಮ್ಗೆ ಯಾರ್ಯಾರಿಗೆ ಏನೇ ಯಾವ್ಯಾವ್ದು ಇಷ್ಟ ಇದೆಯೋ ಅದ್ರದ್ದು ಲಿಂಕ್ ಕೂಡ ನಾನು ಕಳಿಸಿರ್ತೀನಿ, ಇದ್ರ ಜೊತೆಗೆ ಆ್ಯಡ್ ಮಾಡಿರ್ತೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ದಯವಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ನಿಮ್ಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಮೆಸೇಜ್ ಮೂಲಕ ಅಥವಾ ಕಮೆಂಟ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching friends.